Welcome to my channel friends. ಇನಿ ಯಾನು ನಲ್ಲಿಕಾಯಿನ ಎಂಕ್ಲು ಜಾಸ್ತಿ ದಿನ ಎಂಚ ನಮ್ಮ ಸ್ಟೋರೇಜ್ ಮಲ್ಪುನ ಪಂಡದು ಯಾನ್ ತೋಜಾವೆ ನಿಕ್ಲೆಗ್. ಇಂದೇನು ನಲ್ಲಿಕಾಯಿ ಎಂಚ ಆಪುಂಡು ಪಂಡ ಒಂಜ ಜಾಸ್ತಿ ದಿನ ದೀಯೆರೆ ಆಪುಜಿ, ಒಂಜ ಉಣುಗುದು ಪೋಪುಂಡು, ಇಜ್ಜಂಡ ಹಾಳಾದ್ ಪೋಪುಂಡು. ಅಂಚಾದ್ ನಮ್ಮ ಅವೇನು ಎಡ್ಡೆ ಸ್ಟೋರ್ ಮಲ್ತದೆ ಎಂಚ ದೀವೊಲಿ ಅಂಚ ಯಾನ್ ಇರೆಗ್ ತೋಜಾವೆ. ತುಲೆ ಫ್ರೆಂಡ್ಸ್, ಯಾನ್ ಇಂದೇನು ಎಡ್ಡೆ ವಾಶ್ ಮಲ್ತದು ಎಡ್ಡೆ ದೆಕ್ಕದು ಯಾನ್ ಇಂದೇನು ಎಲ್ಲೆಲ್ಲೆ ಪೀಸ್ ಮಲ್ತದು ದೀಡೊಂದೆ. ಬಲೆ ಫ್ರೆಂಡ್ಸ್ ಮಲ್ಪುಗ. ಯಾನೊಂಜಿ ಮಿಕ್ಸಿ ಜಾರ್ಡ್ ಪಾಡ್ದು ಇಂದೇನು ತರಿ ತರಿ ಆದ ಒಂತೆ ಮಿಕ್ಸಿ ಜಾರ್ಡ್ ಇಂದು ಮಲ್ತೊಂದೆ ರುಬ್ಬೊಂದೆ ಇಂದನ್ನು. ಇಂದೇನಿತ್ತೆ ನಮ್ಮ ಒಂಜಿ ನಾಲೈದು ದಿನ ದುಂಬುಡ್ದೇಕ ಎಡ್ಡೆ ದುಂಬು ಬೋಡಿಂದೆಕ್ ಎಡ್ಡೆ ದುಂಬುಡು ನಮ್ಮ ನುಂಗಂಡ ಇಂದು ಜಾಸ್ತಿ ದಿನ ದೀಯರೆ ಹೆಲ್ಪ್ ಆಪುಂಡು. ಬೊಕ್ಕ ಇಂದೇನು ನಮ್ಮ ಯಾನ್ ಇಂದೆಕ್ ಬೆಲ್ಲ ಆವಡು, ಸಕ್ಕರೆ ಆವಡು, ಇಜ್ಜಾಂಡಲ ದಾಯ್ತ ಅಂಡಲ ಉಪ್ಪು ಆವಡು ದಾಲ ಏನ್ ಪಾಡುಜಿ. ದಾಯ ಪಂಡ ಇಂದೇನು ನಮ್ಮ ಬೊಕ್ಕ ಉಣುಗಿ ಬೊಕ್ಕ ಪೌಡ್ರ್ ಮಲ್ತದು ಇಂದೆನು ಒಯ್ಕ್ಲ ನಮ್ಮ ಯೂಸ್ ಮಲ್ಪೊಲಿ. ಪಂಡ ನಮ್ಮ ಕೂಜಲ್ಗ್ ಪಾಡೊಲಿ, ಇಜ್ಜಾಂಡ ನಮ್ಮ ತಿನೇರೆ ತಿನೊಲಿ, ಬೊಕ್ಕ ಜ್ಯೂಸ್ ಮಲ್ತ್ ಪರೊಲಿ, ಮಾತೆಕ್ಲ ಇಂದು ಯೂಸ್ ಆಪುಂಡು ಐಕ್ ಬೋಡಾದ್. ಬಲೆ ಫ್ರೆಂಡ್ಸ್, ನಮ್ಮ ಇಂದೇನು ಉಣುಗೆರೆ ದೀಕ.
ತುಲೆ ಫ್ರೆಂಡ್ಸ್, ಇಂದು ಎಡ್ಡೆ ಉಣುಗುದುಂಡು. ತುಲೆ ಇಂಚ ಮಲ್ತನಾಗ ಪೊಡಿ ಆವಡು ಅಂಚನೆ ಎಡ್ಡೆ ಉಣುಗುದುಂಡು. ಇಂದು ಇಂದೆಕ್ ಎಂಕ್ಲೆಗ್ ಎಡ್ಡೆ ದುಂಬೋಡು. ಅಂಚಾದ ಒಂಜಿ ಯಾನ್ ಮೂಜಿ ದಿನ ಉಣ್ಗೆರೆ ದೀದಿತ್ತೆ, ರಡ್ಡು ದಿನ ಯಾರು ಅಂಡ ಯಾನ್ ಇಪ್ಪಟ್ ಪಂಡ್ದು ಮೂಜಿ ದಿನ ಉಣ್ಗೆರೆ ದೀದಿತ್ತೆ. ಮಸ್ತ್ ಎಡ್ಡೆ ಉಣುಗುದುಂಡು. ಇಂದೆನ್ ಪೌಡ್ರ್ ಮಲ್ತದು ನಮ್ಮ ಒಂಜಿ ಡಬ್ಬಿಡು ಪಾಡ್ದೀಕ. ಬೊಕ್ಕ ನಮ್ಮ ಇಂದೆನ್ ಒಯ್ಕ್ಲ ಯೂಸ್ ಮಲ್ಪೊಲಿ, ಜ್ಯೂಸ್ ಮಲ್ಪೆರೆ, ಅಂಚನೆ ತಿನ್ನಿಯರೆ, ಇಜ್ಜಂಡ ನಮ್ಮ ತರಕ್ಟ್ ಪಾಡ್ಯರೆಲ್ಲ ಇಂದೆನ್ ಯೂಸ್ ಮಲ್ತೊನೊಲಿ. ಬಲ ಫ್ರೆಂಡ್ಸ್, ಪೌಡ್ರ್ ಮಲ್ಪು. ಎಡ್ಡೆ ಪೌಡ್ರ್ ಆತುಂಡು. ಇಂದು ನಮ್ಮ ಪಿದ ಹಿಡ್ದು ಕಣತ್ತುಂಡ ಅವು ಎಂಚ ಮಲ್ತಿತ್ತೆರ ದಾನ ಅಂಚ ಪೂರ ಆಪುಂಡು. ಬೊಕ್ಕ ಇಂದು ಎಡ್ಡೆ ಕ್ಲೀನ್ ಆದಿಪ್ಪುಂಡು, ಹೈಜಿನಿಕ್ ಆದಿಪ್ಪುಂಡು. ಬೊಕ್ಕ ನಮ್ಮ ಇಲ್ಲಲ್ಲಿ ಮಲ್ತಿನ ಒಂಜಿ ಖುಷಿಲ ಇಪ್ಪುಂಡು. ಅಂಚಾದ್ ನಿಕ್ಲ ಇಂದು ಮಲ್ಪೆ ಫ್ರೆಂಡ್ಸ್. ಮಸ್ತ್ ಎಡ್ಡೆ ಉಂಡು. ಬೊಕ್ಕ ಇಂದೆತ ಸ್ಮೆ ಸ್ಮೆಲ್ಲ ಪೋತಿಜಿ. ಬೊಕ್ಕ ಐಟ್ ಒಂಜಿ ಟೇಸ್ಟ್, ಒಂಜಿ ಕೈಪೆ ಒಂಜಿ ಚೀಪೆ ಪೂರ ಮಿಕ್ಸ್ ಆಯ್ತಾ ಒಂಜಿ ಟೇಸ್ಟ್ ಅಂಚನೆ ಉಂಡು. ನಿಕ್ಲ ಮಲ್ಪ್ಲೆ. ಅಂಚನೆ ಎಂಚ ಬತ್ತುಂಡು ಕಮೆಂಟ್ ಮಲ್ತೆ ಕಮೆಂಟ್ ಮಲ್ತು ಪಂಡ್ಲೆ ಎಂಕ್. ನಿಕ್ಲು ಮಲ್ತದು ನಿಕ್ಲೆಗ್ ಇಷ್ಟ ಆಂಡ ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಅಂಚನೆ ಸಬ್ಸ್ಕ್ರೈಬ್ ಮಲ್ಪ್ಲೆ friends. Thank you so much. Healthy food with Geethanjali.